ಹೋದಳು ಹೋದಳು ಪಂಕಜ ಹೋದಳು, ಹೋದಳು ಹೋದಳು ಪಂಕಜ ಹೋದಳು. ಟಾಡಾ ಟಟಾ ಟಟ ಟಟಾ ಟಟಾ ಟಟ. ಜಯಕ್ಕ, ನಾ ಇನ್ನು ಹೊಂಟತನ್ ತಗೋರ್ವಾ. ಅಯ್ಯಯ್ಯ ಪಂಕಜ, ಇದೇನ ಇದು? ಅಲ್ಲ, ಬ್ಯಾಗ್ ತಗೊಂಡು ಎಲ್ಲಿ ಹೊಂಟಿ ನೀನ? ಅಯ್ಯ ಅಕ್ಕ, ಬ್ಯಾಗ್ ತಗೊಂಡು ಎಲ್ಲಿ ಹೊಂಟಿ ಅಂದ್ರ ಊರಿಗೆ ಹೊಕ್ಕನೇವ? ಹಂಗಲ್ಲ ಪಂಕಜ, ಮತ್ ಇರಾಕಂತ ಬಂದಿದ್ದಿಲ್ಲೇವ ನೀನ? ಇದೇನಿದು ಇವತ್ತ ಹೊಂಟ್ ನಿಂತೆ? ಅಲ್ಲ, ಅತ್ತೆ ಸತೆ ಇಲ್ಲ ಮನ್ಯಾಗ, ನೀ ಏನ ಇದ್ದಕ್ಕಿದ್ದಂಗ ಹೊಕ್ಕನಂತ ಹೊಂಟ್ ನಿಂತಲೇವ? ಅಯ್ಯ, ಇದ್ದಕ್ಕಿದ್ದಂಗ ಏನಿಲ್ಲ ಜಯಕ್ಕ, ಇಲ್ಲಿ ತಗೋರ್ವಾ ಹೊಕ್ಕನಿ. ಮತ್ತ ಅಲ್ಲಿ ನಾನು ಎಲ್ಲ ಮನಿ ಅದು ಹಂಗ ಬಿಟ್ಟು ಬಂದನೆ. ಅಲ್ಲಿ ಆಜು ಬಾಜು ಚಲೋ ಇಲ್ಲ ಇವ. ಮನಿಗೆ ಕೀಲಿ ಒಡದ್ನಿ, ಅದನ್ ಮಾಡಿನಿ ಇದನ್ ಮಾಡಿನಿ ಮಾಡ್ತಾರ. ಬಾಳ ದಿನಗಟ್ಲೆ ಎಲ್ಲಾರ ಹೋದ್ನಿ ಅಂದ್ರ ಅದಕ್ಕ 2 ದಿನ ಇದ್ನಿಲ್ಲ ಸಾಕ, ಹೊಕ್ಕನ್ ತಗೋರ್ವಾ ನಾನು. ಅತ್ತಿ ಬರ್ತಾಳಲ್ಲ ಈಗ ಹೊಲಕ್ಕೆ, ಅವ್ರೇನ ಚಂದ ಮಟ್ಟ ಹೋಗುದಿಲ್ಲ, ಲಗುನ ಬರ್ತಾನಂತ ಹೇಳಿ ಹೋಗಿದ್ಲಲ್ಲ, ಬಂದ್ಲಂದ್ರ ಹೇಳಿ ಹೊಂಟ್ ಬಿಡ್ತೇನೆ ನಾನು. ಹೌದನು? ಪಾಪ, ಮತ್ ನೀನು ಮನಿ ಬಿಟ್ಟು ಬಂದ ಅನ್ನಕತ್ತಿ. ಇರ್ಲಿ ತಗೋರ್ವಾ, ಮತ್ತೆ ಏನ್ ಮಾಡುದು? ನಾವು ಈರಿರಂತೆ ಬಿಡು ನಮ್ಮ ಹದಕ್ಕಾಗಿ. ಮತ್ ನಿನಗೂ ಆಬಕಲ್ ಇರಾಕ ಮಂದಿ ಊರಾಗ ಎಷ್ಟ್ ದಿನ ಅಂತ ಇರುದಕ್ಕತಿ, ಆಗುದಿಲ್ಲ. ಆತ್ ತಗೋರ್ವಾ, ಹೊಕ್ಕಿಯ? ಆತ್ ತಗೋ, ಹುಷಾರ್ ನೋಡು, ಹುಷಾರಿಂದ ಹೋಗುವ. ಪಂಕಜ, ಇದೇನ ಇದು ಬ್ಯಾಗ್ ಹಿಡ್ಕೊಂಡ್ ನಿಂತಿ? ಬಂದಿನೈತಿ, ಚಲೋ ಆತ ಬಾ. ನಿನ್ ದಾರಿನ ಕಾಯಕತ್ತಿದ್ ನಾನು. ಈಕೇನು ಹೊತ್ತಾಗ ಬರ್ತಾಳ ಅನ್ಕೊಂಡಿ, ಲಗುನ ಬಂದ್ರಿ ಚಲೋ ಆತ. ಇದೈತಿ, ನಾನು ಊರಿಗೆ ಹೊಕ್ಕನ್ ತಗೋ. ಊರಿಗೆ ಹೋಗಾಕಿ ಯಾಕಯ್ಯವ, ಏನಾತ? ಅಲ್ಲ, ಇರ್ತಾನಂತ ಬಂದಾಕಿ ನೀ ಏನ್ ಎರಡ ದಿನಕ್ಕ ಹೊಂಟ್ ನಿಂತಲ್ಲ, ಯಾಕ ಏನಾತ? ಯಾರಾರ ಏನಾರ ಅಂದ್ರನ ನಿನಗ? ಯಾಕಂತ ಇದ್ದಕ್ಕಿದ್ದಂಗ ಎದಕ್ ಹೊಂಟ್ ನಿಂತಿ ಅಂತ? ಏನಾತ ಹೇಳಿಲ್ಲ, ಯಾಕ ಎದಕ್ ಹೊಂಟ್ ನಿಂತಿ ನೀನು? ಅಲ್ಲ, 15-20 ದಿನ ಇರ್ತಾನಂತ ಎರಡ್ ಬ್ಯಾಗ್ ತಗೊಂಡ್ ಬಂದಿ ನೀನು. ಈಗ ನೋಡಿರ ಎರಡ ದಿನಕ್ಕ ಹೊಕ್ಕನ್ ತಗೋತಿ ಅಂತ ಹೊಂಟ್ ನಿಂತಿ. ಏನಾತ್ ನಿನಗ, ಎದಕ್ ಹೊಂಟಿ ನೀನು, ಏನಾತ ಅನ್ನೋದು ಹೇಳಿಲ್ಲ ನನಗ್ ನೀನು. ಅಯ್ಯ ಅತ್ಯಾರ ತಡೀರಿ, ಯಾಕಿನಾರ ಮಾತಾಡಕ್ ಬಿಡ್ರಿ ಪಾಪ. ನೀವೇನ್ ಹಂಗ ಒಳ್ಳೆ ಮಳೆ ಒಂದ ಸಮನಿ ಏನಾತ ಏನಾತ ಅಂತ ಕೇಳಾಕತ್ತಿರಲ್ಲ. ಅತ್ಯಾರ ಏನಿಲ್ರಿ, ಪಾಪಕಿ ಮನಿ ಅದು ಎಲ್ಲ ಹಂಗ ಬಿಟ್ಟು ಬಂದಾಳಲ್ರಿ. ಅದಕ್ಕೆ ಅಲ್ಲಿ ಆಜು ಬಾಜು ಮಂದಿ ಸರಿ ಇಲ್ಲಂತ. ಕಿಲಿ ಹೊಡಿದು ಮನಿ ಕದ ತೆಗಿದು ಏನಾರ ಸಾಮಾನ್ ತಗೊಂಡ್ ಹೋಗುದದು ಮಾಡ್ತಾರಂತ್ರಿ ಅತ್ತಿಯಾರ. ಅದಕ್ರಿ, ಅದಕ್ ಹೊಂಟ್ ನಿಂತಾಳಕಿ ಪಾಪ. ಅಕ್ಕಿ ಹೇಳುದು ಕರೆ ಐತ್ರಿ. ಗಂಡ ಮೊದ್ಲ ದುಬಾಯ್ದಾಗಿರ್ತಾನ, ಚಲೋ ಚಲೋ ಐಟಮ್ಗಳು ತಂದಿರ್ತಾನ್ರಿ ಅತ್ತಿಯಾರ. ಫ್ರಿಜ್ಜು, ಟಿವಿ, ಅದು ಇದು ಏನ ಮತ್ತ ಅರ್ಬಿ ಹೋಗಿ ಮಿಷನ್ ಐತಂತ್ರಿ ಆಕಿ ಮನ್ಯಾಗ. ಎಲ್ಲಾ ತಂದಿಟ್ಟಾನಂತ. ಮತ್ತೆ ಈಕಿ ಕೀಲಿ ಹಾಕೊಂಡ್ ಬಂದ್ರ ಮತ್ತ ಆಜು ಬಾಜು ಮನಿಯರಿಗೆಲ್ಲ ಗೊತ್ತಿರ್ತತ್ರಿ ಅತ್ತಿಯಾರ, ಇವ್ರ ಮನ್ಯಾಗ ಏನೇನ್ ಇರ್ತತಿ ಏನೇನಿಲ್ಲ ಅಂತ ಹೇಳಿ. ನೋಡಿರ್ತಾರ. ಮತ್ತೆ ಕಿತ್ತಾಗ 15-20 ದಿನಗಟ್ಲೆ ಬಂದ್ಲಂದ್ರ ಕೀಲಿ ಒಡ ತಗೊಂಡ್ ಹೋಗ್ಕಾರಿ ಅವ್ರು, ಅವ್ರಿಗೆ ಸಡ್ಲ ಸಿಕ್ಕಂಗಾಕತಿ. ಇಲ್ಲಿರಾಕ ಮತ್ತಾಕಿ ಅಲ್ಲೇ ಚಲೋ ಚಲೋವು ತುಟ್ಟಿ ಐಟಮ್ಗಳು ಕಳು ಆಗ್ಬಿಡ್ತಾವ್ರಿ ಮನ್ಯಾಗ, ಅವನ್ನೆಲ್ಲ ಕಳ್ಕೊಬೇಕ್ರಿ ಆಕಿ. ಅದಕ್ ಹೊಂಟಾಳ್ರಿ. ಹೌದಿಲ್ಲ ಪಂಕಜ, ಹೌದಿಲ್ಲ? ಅದಕ್ಕೆ ಹೊಂಟಿಲ್ಲ ಯವ್ವ, ಅದು ಕರೆ ಐತೆ ಯವ್ವ. ನಮ್ಮ ಊರಾಗ ಒಂದು ಕಸಬರ್ಗಿ ಹಂಗ ಸೊಟ್ಟ ಒಂದ್ 15 ರೂಪಾಯಿ ಕಸಬರ್ಗಿ ಬಿದ್ರನ ಬಿಡುದಿಲ್ಲ. ಇನ್ನು ಟಿವಿ, ಫ್ರಿಜ್ಜು, ಅದು ಇದು ತುಟ್ಟಿ ಐಟಮ್ಗಳು ಬಿಡ್ತಾರನ ಯವ್ವ, ಕದಾ ತೆಗೆದು ತಗೊಂಡ್ ಹೊಕ್ಕಾರ.
ಏನ ಅದಕ್ಕೆ ಹೊಂಟೇನ ಪಂಕಜ ನೀನ? ಅಲ್ಲ, ಕದ ಹಾಕೊಂಡ್ ಬಂದಿ ಇಲ್ಲೋ ಮನಿ, ಕೀಲಿ ಯಾಕೆ ಒಡ ತಗೊಂಡ್ ಹೋಗ್ತಾರ ಅವ್ರು? ಅಯ್ಯಯ್ಯ, ಹಂಗೆಲ್ಲ ಎದ್ರಾಕ್ ಹೋಗ್ಬಾರ್ದು. ಪೊಲೀಸ್ ಕಂಪ್ಲೇಂಟ್ ಕೊಡಾಕ್ ಬರ್ತತಾಳ ಹಂಗೇನಾರ ಹೋದ್ರ.
ಅಯ್ಯೋ ಅತ್ತಿಯಾರ ಅಂತೀರ್ ನೀವು ಪೊಲೀಸ್ ಕಂಪ್ಲೇಂಟ್ ಅಂತೇಳಿ. ಅಲ್ಲ ಕೊಡಾಕ್ ಬರ್ತತ್ ಬಿಡು, ಆದ್ರ ಕೊಟ್ಟ ಮ್ಯಾಲ ಸಿಗತಾವ ಅನ್ನೋದು ಏನ್ ಗ್ಯಾರಂಟಿ? ಸಿಕ್ಕ್ರ ಸಿಕ್ಕುವು, ಸಿಗ್ಲಿಲ್ಲ ಅಂದ್ರ ಸಿಗ್ಲಿಲ್ಲ. ಸಿಕ್ರ ಏನ ನಮ್ ಪುಣ್ಯ, ಹೋಗಿದ ಐಟಮ್ಗಳು ಬಂದು ಅನ್ನಕ್ ಬರ್ತತಿ. ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರ ಅಷ್ಟೆಲ್ಲ ರೊಕ್ಕ ವೇಸ್ಟ್ ಇಲ್ರಿ. ಅವೇನು ಸಾಮಾನ್ಯ ತುಟ್ಟಿರ್ತಾವ? ಒಂದು ಟಿವಿ ತಗೋಬೇಕಂದ್ರ 20,000. ದೊಡ್ಡ ಟಿವಿಗೆ ಮತ್ತ ಅಂತದೈತಂತ್ರಿ ಈಕೆ ಮನ್ಯಾಗ ದೊಡ್ಡ ಟಿವಿ ಐತಂತ 20,000 ರೂಪಾಯಿ ಹೊಕ್ಕತಿ. ಮತ್ತ ಫ್ರಿಜ್ಜು, ಇನ್ನು ಫ್ರಿಜ್ಜಿಗೆ ಎಟ್ ಕೊಟ್ಟಾಳ ಏನ ಪಾಪ, 30 ಐತೆ, 40 ಐತೆ, 50 ಐತೆ, ಎಟ್ಟೈತೆ ಯಾರಿಗ್ ಗೊತ್ತು. ಸಿಕ್ರ ಸಿಕ್ತು, ಸಿಗ್ಲಿಲ್ಲ ಅಂದ್ರ ಮತ್ತ ಒಂದ್ 40 ಹಿಡ್ರಿ, ಒಂದ್ 40,000 ಹೋತು. ಎಲ್ಲಾ ಕೂಡಿ 60,000 ರೂಪಾಯಿ ವೇಸ್ಟ್ ಆಕತಿ. ಹಂಗ ಬರ್ತತೇನ್ರಿ ಅತ್ಯಾರ 60,000 ರೂಪಾಯಿ? 2 ತಿಂಗಳು ದುಡಿಬೇಕದಕ್ಕ, ಹೌದಿಲ್ಲ ಪಂಕಜ? ಇದು ಬರೇ ಟಿವಿ ಫ್ರಿಜ್ಜು ಈ ಎರಡರ್ದ ಲೆಕ್ಕ ಆತ್ರಿ ಅತ್ಯಾರ. ಇನ್ನ ಎಟ್ ತಗೊಂಡ್ ಹೋಕಾರ ಯಾರಿಗ್ ಗೊತ್ತು, ಮನ್ಯಾಗ ಏನೇನ್ ಇಟ್ಟಾಳ ಯಾರಿಗ್ ಗೊತ್ತು. ಎಲ್ಲ ತಗೊಂಡೋಗಿ ಬರೇ ಮನಿ ಇಟ್ಟಿದ್ರಂದ್ರ ಏನ್ ಮಾಡಾಕತ್ರಿ? ಇಲ್ಲಿ ಒಂದ್ 15 ದಿನ ಇರುಗುಟ್ಲೆ ಅಲ್ಲೆಲ್ಲ ಮನಿ ಬರೇದಾಕತಿ, ಹೌದಿಲ್ಲ ಪಂಕಜ? ಅಲ್ಲ ನಾನ್ ನಿನ್ ಹೆದರ್ಸಾಕತ್ತಿಲ್ಲ ಏವ, ಹಂಗ ಹಂಗ ಮಾತು ಹೇಳಾಕತ್ತನಿ. ನೀನ್ ಇಷ್ಟಾವ ಇರ್ತಾನಂದ್ರ ಇರ್ವಾ, ನಾ ಏನ್ ಬ್ಯಾಡ ಅನ್ನೋದಿಲ್ಲ ನಿನಗ. ಅಯ್ಯಯ್ಯ, ಹಿಂಗೆ ಯೋಚನೆನ ಮಾಡಿಲ್ಲಲ್ಲ ನಾನು. ಹೌದು, ಜಯ ಕೇಳೋದು ಖರೆ ಐತಿ. ಯವ್ವ, ಹಂಗೇನಾರ ಮಾಡಿರಂದ್ರ ಏನ್ ಮಾಡುದ? ಆಕೆ ಹೇಳ್ದಂಗ ಎಲ್ಲ ತುಟ್ಟಿ ಸಾಮಾನದ ಮನ್ಯಾಗ ನನ್ನ ಗಂಡ ದುಬೈಯಿಂದ ತಂದಾನು, ಎಲ್ಲ ತಗೊಂಡು ಬರೇ ಮನಿ ಒಂದ ಬಿಟ್ಟಿದ್ರಂದ್ರ ಏನ್ ಮಾಡುದ ಯವ್ವ? ಹೌದೌದು, ಖರೆ ಐತಿ ಜಯ ಕೇಳುದು. ಯವ್ವ, ಹೋಗುದ ಚಲೋ, ನಾನು ಹೋಗೇ ಬಿಡು ನೀವತ್ತು.
ಅಯ್ಯ ಜಯಿ, ನೀ ಒಬ್ಬಾಕಿ ಎಲ್ಲಾದ್ರಾಗೂ ಬರೀ ಅಪಶಕುನ ಮಾತಾಡ್ಕೊಂತ ಬರೀ ಇಂತಾವ್ ಬರ್ತಾವಲ್ಲಿ ನಿನ್ ತಲೆಗೆ. ಒಂದ್ ಮಾತರ ಚಲೋ ಮಾತು, ಅವ್ರ ಯಾಕೆ ಕಳ್ತನ ಮಾಡ್ತಾರ? ಆ ಇದು ಸೊಕ್ಕ ಬಂದಿರ್ತದನ? ಹಂಗೇನಾರ ಮಾಡಿರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕಿಸಿ ರುಬ್ಸಾಕ್ ಬರ್ತತಳ್. ಒಟ್ಟು ಇಂಥ ಮಾತ ನೋಡು ಪಂಕಜ. ಹಂಗೇನಾಗುದಿಲ್ಲ, ಹಂಗೇನಾಗುದಿಲ್ಲ ತಗೋ. ನೀನು ಇರಾಕಂತ ಬಂದಿ ಇರು, ಇನ್ನೊಂದ್ 2 ದಿನ ಇದ್ದು ಹೋಗಂತೆ.
ಅಯ್ಯೋ ಅತ್ಯಾರ, ಅಪಶಕುನ ಅಂತಲ್ಲ, ಇದ್ದಿದ್ದು ಹೇಳಿನ್ರಿ ನಾನು, ಹಿಂಗೂ ಆಗಬೋದಲ್ಲ ಅಂತೇಳಿ. ನಾ ಏನಕ್ಕೆ ಇರಾಕ್ ಬೇಡ ಅಂದಿಲ್ರಿಪ್ಪ ಅತ್ಯಾರ. ಪಂಕಜ ಇರುವ ನೀನು, ನಿನಗೆ ಎಟ್ಟ ದಿನ ಬೇಕಲ್ಲ ಅಟ್ಟ ದಿನ ಇರು. ಅಲ್ಲಿ ಮನಿದೇನ್ ಚಿಂತೆ ಮಾಡ್ಬೇಡ ತಗೋ ನೀನು. ಇದ್ರಿತ್ತು ಹೋದ್ರ ಹೋತು, ಅದನ್ನ ಯಾಕೆ ಚಿಂತೆ ಮಾಡ್ತಿ? ಇರುದೊಂದು ಮುಖ್ಯ ಈಗ ಅತ್ತಿಗೆ. ನಿಮ್ಮ ಅತ್ತಿ ಹೇಳಾಕತ್ತಾಳು, ಇದ್ದು ಬಿಡುವ ನೀನು. ಇನ್ನೊಂದ್ 15 ದಿನ ಇಲ್ಲೇ ಇದ್ದು ಬಿಡು ನೀನು. ಅಯ್ಯೋ ಬೇಡತ್ತಿ, ಬೇಡ ಬೇಡ, ಒಕ್ಕನ್ ತಗೋ ನಾನು. ಇವ ಇಲ್ವಾ, ಅಲ್ಲಿ ಕೆಲಸದವು. ಆದ್ರ ಬೇರೆ ನನ್ನ ಗಂಡ ದುಬೈಯಿಂದ ಫೋನ್ ಹಚ್ಚಿದ್ದ, ಇನ್ನೆರಡು ದಿನದಾಗ ಬರ್ತಾನಂತ ಹೇಳಿ. ಮತ್ತೆ ಹೋಗಿ ಮನಿಗಿನಿ ಎಲ್ಲ ಹಸನ್ ಮಾಡ್ಕೋಬೇಕು. ಅವಂಗ ಮನಿಗಿನಿ ಹೊಲಸಾದ್ರ ಸೇರ್ಕ್ ಬರುದಿಲ್ಲ, ಮನ್ಯಾಗಿರ್ತಿ ಏನ್ ಮಾಡ್ತಿ ನೀನು, ಸ್ವಚ್ಛ ಮಾಡಕ್ ಬರುದಿಲ್ಲ ನಿನಗಂತೇಳಿ ಬಾಯಿಗೆ ಬಂದಂಗ ಬೈತಾನವ ಎತ್ತಿ. ಅದಕ್ಕೆ ರೊಟ್ಟಿ ಪಟ್ಟಿ ಬಡ್ದು ಇಟ್ಕೋಬೇಕು. ಇಲ್ಲಿ ತಗೋರ್ವಾ, ಇಲ್ಲಿದ್ದರ ಏನ್ ಮಾಡ್ಲಿ ನಾನು? ಹೊಕನ್ ತಗೋ ಎತ್ತಿ, ಹೊಕನ್ ತಗೋ ನಾನು. ನೋಡ್ರಿ ಅತ್ಯಾರ, ಪಾಪ ಅಟ್ಟ ಕೆಲಸದವಕಿವು, ಅಲ್ಲೆಲ್ಲ ಅಟ್ಟ ಕೆಲಸ ಬಿಟ್ಟು ಇಲ್ಲಿ ಇರಂತಿರಕಿ ಪಾಪ ಪಂಕಜ. ಅಲ್ಲ ಪಂಕಜ, ನಾನು ಅದನಿ, ಇಬ್ರು ಕುಡಿರು ನಂತ ಈರ, ನಾವೊಬ್ಬಕ್ಕೆ ಆಗುದಿಲ್ಲ. ನೀ ಹೋದ ಮ್ಯಾಲ ನಿನ್ ಜೊತೆ ಇದ್ದಂಗ ಅಕ್ಕತಿ ಈರ, ನನಗೂ ಕಂಪ್ನಿ ಸಿಕ್ಕಂಗ ಅಕ್ಕತಿ ಈರ ಪಂಕಜ. ಕಂಪನಿ ಸಿಕ್ಕಂಗ ಅಕ್ಕತಿ ಈರ ಅಂತ ಇವ್ರು ಏನು ತಿಪ್ಪರ್ಲಾಗ ಹಾಕಿದ್ರು ತಾಯಿ ಮಗಳು ಕೂಡಿ ಇರುದಿಲ್ಲಕ್ಕಿ, ಇರುದಿಲ್ಲ ಅಂದ್ರ ಇರುದಿಲ್ಲ. ಹಂಗ ಮಾಡೇ ತಕಿನ ಪಂಕಜಾನ ಇರುದಿಲ್ಲ ಅಂದ್ರ ಇರುದಿಲ್ಲಕ್ಕಿ. ಯವ್ವ, ನನಗೂ ಅದ ಬೇಕಾಗೈತಿ, ಯಾವಾಗ ಹೊಕ್ಕಾಳ ಅಂತ ಕಾಯಾಕತ್ತನಿ.
ಅಯ್ಯೋ ಶಿಲ್ಪ, ಇಲ್ವಾ ಇಲ್ಲ, ನನಗಲ್ಲಿ ಭಾಳ ಕೆಲಸದಾವೇವ, ಇಲ್ಲ ಅಂದ್ರ ಇರ್ತಿದ್ನಿ ನಾನು. ಈಗ ಮಾತ್ರ ಆಗುದಿಲ್ಲ, ಮತ್ತೆ ಯಾವಾಗಾರ ಬರ್ತಾನಂತ ತಗೋ. ಹಾ, ಈಗ ಆಗುದಿಲ್ವಾ.
ಅಲ್ಲ ಪಂಕಜ, ನಾನು ಎಷ್ಟು ಖುಷಿಯಾಗಿದ್ದೀವ ನನ್ನ ಸ್ವಾದರ ಸೊಸಿ ಬಂದಾಳಂಗಾರ ಇರ್ತಾಳಂಗಾರ ಅಂತ ಹೇಳಿ. ನೀ ನೋಡಿರ ಒಂದಿನ ಇದ್ದಾಕೆ ಹೊಂಟ್ ನಿಂತೆಲ್ಲ. ಅಲ್ಲ ಯವ್ವ, ಇರ್ಬೇಕಿಲ್ಲ, ನನಗರ ಜಗ್ಗು ಖುಷಿಯಾಗಿತ್ತವ ನೀ ಬಂದಿದ್ದಕ್ಕ. ನೀನು ಬಂದಾಗ ಏನ್ ಹೇಳಿದ್ದಿ? ಎತ್ತಿ ನೀ ಚಿಂತೆ ಮಾಡಾಕ ಬೇಡ, ಎಲ್ಲ ಕೆಲಸ ನಾ ಮಾಡ್ತೀನಿ, ಒಂದು ತಿಂಗಳಿಲ್ಲೇ ಇರ್ತೀನಿ ಅಂದಿದ್ದಿ. ಈಗ ನೋಡಿರ್ ಒಂದ್ ದಿನ ಇದ್ದಾಕೆ ಹೊಂಟಿವ. ಅಲ್ಲ ಈರೇವ, ಇನ್ನೊಂದ್ 8 ದಿನ ಇರು ನೀ ಸಾಕು.
ಅಂದ್ರಿ ಅತ್ತಿಯಾರ, ಪಂಕಜ ನಿಮಗ ಹೊರೆ ಮಾಡಾಕಿರ್ಬೇಕನ್ರಿ, ಇಲ್ಲಿ ಕೆಲಸ ಮಾಡಾಕಿರ್ಬೇಕನ್ರಿ ಅತ್ತಿಯಾರ?
ಆ ಏಯ್, ನಾ ಎಲ್ಲ ಹಂಗಂದನೆ ಜಯ? ನಾ ಹಂಗಂದನೇನ? ಏ, ನಾ ಹಾರೆ ಮಾಡಾಕ ಇರಂದಿಲ್ಲ, ಕೀಗೆ ಕೆಲಸ ಮಾಡಾಕ ಇರಂದಿಲ್ಲ. ಸಾದರ ಸೊಸಿಲೆ ಬಾಳ ದಿನ ಆದ್ಮೇಲೆ ಅತ್ತಿ ನೋಡಾಕ ಬಂದಿದ್ಲು. ಅತ್ತಿ ಕೂಡ ಒಂದ್ 8 ದಿನ ಇರಬಾರ್ದನ ಆಕಿ? ಆ ಅದಕ್ಕೆ ಇರನ್ನಕತ್ತೇನೆ ನಾನು, ಕೆಲಸ ಮಾಡಕಲ್ವಾ ಪಂಕಜ?
ಓ ಹೌದನ್ರಿ ಅತ್ತಿಯಾರ. ಅಲ್ಲ, ನೀವ್ ಅನ್ನಕತ್ತಿದ್ರಲ್ ಮತ್ತೆ ಮನಿದೆಲ್ಲ ಕೆಲಸ ಮಾಡ್ತೇನಂದಿದ್ದಿ, ಒಂದ ದಿನಕ್ಕ ಹೊಂಟ್ ನಿಂತೆಲ್ಲ ಅಂದ್ರಲ್ಲ, ಅದಕ್ಕೆ ಮತ್ತೆ ಕೆಲಸ ಮಾಡೋದ್ ಬಿಟ್ಟು ಹೊಂಟ್ ನಿಂತಿದ್ದಕ್ಕ ಅನ್ನಕತ್ತಾರನ ಅತ್ತಿಯಾರ ಪಂಕಜಾಗ ಅಂತ ಅನ್ಕೊಂಡಿರಿ ನಾನು.
ಏ ಜಯ, ಸುಮ್ನೆ ಕುಂದಿರ್ತೀಯನ? ಓಟ ವಾಟ ಹಚ್ಕೊಂಡತ್ತಾಗ ಸುಮ್ನೆ ಇರು. ಇವ ಪಂಕಜ ಹಂಗಲ್ವಾ, ಆಕಿದೆಲ್ಲ ತಲೆಗೆ ಇಟ್ಕೋಬೇಡ ನೀನು. ಅದೇನಾರ ಮಾತಾಡ್ತತಿ ನನ್ ಸೊಸಿ, ಬುದ್ಧಿ ಇಲ್ಲದಕ್ಕ ಬಿಡು, ಆಕಿದ್ ಬಿಡು ನೀನು. ಈರ ಪಂಕಜ, ಇನ್ನೊಂದ್ 8 ದಿನ ಈರ ಇವ.
ಅಯ್ಯೋ ಇಲ್ಲತ್ತಿ, ಈಗ ಆಗುದಿಲ್ಲ, ಮತ್ತಿನ್ನೊಮ್ಮೆ ಯಾವಾಗಾರ ಬರ್ತೇನೆ ತಗೋ ಎತ್ತಿ. ಈಗ ಮನ್ಯಾಗ ಭಾಳ ಹೊರೆ ಅದವು, ಹೇಳಿಲ್ಲ ನನ್ ಗಂಡ ಬರಾಕತ್ತಾನ ದುಬೈಯಿಂದ ಅಂತ ಹೇಳಿ. ಮತ್ತವ ಪಾಪ ಭಾಳ ದಿನಕ್ಕೆ ಬರಾಕುಂತಾನು. ವರ್ಷಕ್ಕೆ ಒಂದ್ ಸತ ಇಲ್ಲ ಎರಡ್ ಸತ ಅಷ್ಟ ಬರ್ತಾನವ. ಈಗ 6 ತಿಂಗಳಾತು ಬಂದಿದ್ದೇ ಇಲ್ಲ. ಮತ್ ಈಗ ಬರ್ತಾನಂತ ಫೋನ್ ಹಚ್ಚಾನು. ಈಗ ಹೋಗ್ಲಿಲ್ಲ ಅಂದ್ರ ನಾನು ಹೆಂಗಕ್ಕತಿ, ಹೌದಿಲ್ಲ? ಅದಕ್ಕೆ ಮತ್ತೆ ಬರ್ತಾನಂತ ತಗೋ ನಾ ಹೊಕ್ಕನಿ. ಏ ಹೌದ ಪಂಕಜ, ನೀ ಹೇಳುದು ಕರೆ ಐತಿವ ಪಾಪ. ಮತ್ತು ವರ್ಷಕ್ಕೆ ಒಂದ್ ಸತಿ ಇಲ್ಲ ಎರಡ್ ಸತಿ ಎಷ್ಟ ಬರ್ತಾರ ಪಾಪ ನಿನ್ನ ಗಂಡ. ಮತ್ತೆ ಈಗ ಅವ್ರಿಗೆ ಬಂದಾಗ ಕಾಳಜಿ ಮಾಡ್ಲಿಲ್ಲ ಅಂದ್ರ, ಮತ್ತೆ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿಟ್ಕೊಲಿಲ್ಲ ಅಂದ್ರೆ ಹೆಂಗ ಅನ್ನಿಸ್ತತಿ ಪಾಪ. ಹೌದೌದು, ನೀ ಹೇಳುದು ಕರೆ ಐತಿ. ಹೋಗ್ವಾ, ನಡಿತೈತ್ ತಗೋ, ಹೋಗು. ಇಲ್ಲದೇವಲ್ಲ ನಾವು ಮಾಡ್ಕೋತೇವಿ, ಚಿಂತೆ ಮಾಡ್ಬೇಡ ತಗೋ, ನೀ ಹೋಗ್ ಹೋಗು. ಹ್ಞೂ ಐತಿ ನೋಡ್ದೆ, ಜಯಕ್ಕನು ಅರ್ಥ ಮಾಡ್ಕೊಂಡ್ ನೋಡು. ಅದಕ್ಕೈತಿ ಬರ್ತಾನಂತ ತಗೋ ನಾನು. ಈಗ ಬಸ್ ಐತಲ್ಲ ಈಗ ಒಂದು. ಹ್ಞೂ ಹ್ಞೂ ಈಗ ಎಟ್ಟಾಗೈತಿ? ಈಗ 12 ಆಗೈತ್ನ? ಅಯ್ಯೋ, 12ಕ್ಕೆ ಕರೆಕ್ಟ್ ಒಂದು ಬಸ್ ಬರ್ತೈತಿ. 12ಕ್ಕೆ ಹೋತಂದ್ರ 12:15ಕ್ಕೆ ಒಂದೈತಿ. ಅವೆರಡು ಕರೆಕ್ಟ್ ಲಗುನ ಹೊಕ್ಕವ ಬಸ್. ಹ್ಞೂ ಹೌದನ? ಚಲೋ ಆತಂಗಾರ. ಈಗ ಬಸ್ ಇದ್ರ ಈಗ ಹೋಗೇ ಬಿಡ್ತಾನೆ ಬಾ ಐತಿ ನಾನು. ಈಗ ಬಸ್ ಹತ್ತೀನಿ ಅಂದ್ರೆ ಲಗುನ ಹೊಕ್ಕನಂತ ಮನಿಗೆ. ಮನಿಗೆ ಹೋಗಿ ಕಸ ಹೊಡ್ಕೋದು, ನಳ ಬರ್ತಾವ, ನೀರ್ ಹಿಡ್ಕೋದು ಎಲ್ಲ ಮಾಡ್ಕೋತಾನಂತ. ನನ್ಗೆ ಚಲೋ ಆಕತಿ. ಹೊಕ್ಕನ್ ತಗೋಯ್ತಿ ಹಂಗಾರ. ಏಕ ನಾ ಹೊಕ್ಕನ್ ತಗೋರ್ವ ಹಂಗಾರ. ಹುಷಾರ್ ನೋಡೇವ, ರಾತ್ರಿ ಮಕ್ಕಳು ಮುಂದದು ಹುಷಾರು.
ಹಾ, ರಾತ್ರಿ ಮಕ್ಕಳ ಮುಂದೆ ಹುಷಾರು ಯಾಕ ಪಂಕಜ? ಯಾಕೇನಾತು?
ಹಾ ಆತೀರ, ಏನಿಲ್ರಿಪ್ಪ ಏನಿಲ್ಲ. ಅದು ನಿನ್ನೆ ರಾತ್ರಿ ನಾನು ಆಕಿ ಒಂದ ಕೊಲೆದಾಗ ಮಕ್ಕೊಂಡಿದ್ವಲ್ಲ, ಅದಕ್ಕೆ ಅದನ್ನ ಹೇಳಾಕತ್ತಾಳ್ರಿ ಅಷ್ಟೇ. ಮತ್ತೇನಿಲ್ರಿಪ್ಪ ಅತ್ಯಾರ, ಏನಿಲ್ಲ ಏನಿಲ್ಲ ಬಿಡ್ರಿ. ಪಂಕಜ, ಈಗ ಬಸ್ ಹೊಕ್ಕತ್ ನೋಡೋದು, ಬಂದ ಬಿಡ್ತತಿ ಸದ್ಯ, ನಿಂದ್ರಸುದೇ ಇಲ್ಲ ಅವ. ಹೋಗೇ ಬಿಡ್ತಾನ ನೋಡು. ಲಗುನ ಹೊಕ್ಕಿನ ಅಂದ್ರೆ ನೀನ ಅಂದೆಲ್ ಮತ್ತೆ ಲಗುನ ಹೋದ್ರ ಕಸ ಅದು ಹೊಡ್ಕೋದು, ನೀರ್ ಹಿಡಿದು ಅಡಿಗೆ ಮಾಡ್ಕೋದು ಇರ್ತತಿ, ಲಘು ಹೋದ್ರ ಚಲೋ ಅಂದೆಲ್ಲ, ಅದಕ್ಕೆ ಹೇಳಾಕತ್ತನಿ. ಬಂದ ಬಿಡ್ತತ್ ನೋಡಿ ಬಸ್. ಹ್ಞೂ ಏಕ, ಹೋಗೇ ಬಿಡ್ತಾನ ಈಗ.
ಆತ್ ಬಾರವಾ, ಮತ್ತೆ ಹೇಳಿರ್ ನೀ ಎಲ್ಲಿ ಕೇಳವಲ್ಲಿ ಹೋಗ ಬಿಡ್ತೇನೆ ಅನ್ನಕತ್ತಿ. ಆತ್ ಬಾ, ಬಸ್ ಹತ್ತಿಸ್ತೇನೆ ಬಾ. ಈಗ 12ಕ್ಕೆ ಬಸ್ ಐತಲ್ಲ, ಹತ್ತಿಸಿ ಬಿಡ್ತೇನೆ ಬಾ.
ನಡಿಯತ್ತಿ ಹೋಗುನ್.
ಅಯ್ಯಯ್ಯ, ಈಕೇನ ಪಂಕಜ ಇರ್ತಾಳ ಬಿಡಂಗಾರ, ಎಲ್ಲ ಕೆಲಸ ಮಾಡ್ತಾಳೆ, ನಾ ಆರಾಮ್ ಇರ್ಬೋದು ಅನ್ಕೊಂಡ್ರೆ ಒಂದಿನ ಇದ್ದಕ್ಕೆ ಹೋಗೇ ಬಿಟ್ಲಲ್ಲೇ ಈಕಿ. ಇನ್ನೇನೆಲ್ಲ ಕೆಲಸ ನಾನ ಮಾಡುದ್ನ ಇನ್ನ? ಯವ್ವ, ನಾನು ಬರ್ತೇನೆ ತಡಿ, ಪಂಕಜನ್ ಬಸ್ ಹತ್ತು ಸಾಕು. ಆಹಾ, ಕಡಿಕು ಹೋಗೇ ಬಿಟ್ಲ ಪಂಕಜ. ಯವ್ವ, ನಾ ಎಲ್ಲಿ ಅತ್ತಿ ಮುಂದೆ ಹೇಳ್ತಾಳ ರಾತ್ರಿ ಇದು ಅನ್ಕೊಂಡಿದ್ದೆ, ಏನು ಹೇಳಲಿಲ್ಲ, ಚಲೋ ಆತು. ಅಂತೂ ಇಂತೂ ಏನೇನ ಮಾಡಿ ಏನೇನ ಮಾಡಿ ಪಂಕಜನ್ ದಾರಿ ಹಿಡಿಸಿದ್ದಾತು. ಯವ್ವ, ಈಗ ಸಮಾಧಾನ ಆತ್ ನೋಡ್ ನನಗ. ಆಹಾ, ಎಷ್ಟು ಖುಷಿ ಆಗಾಕತ್ತಂದ್ರ ನನಗ ಈ ಖುಷಿಗೆ ಹಾಡ್ ಹಾಡುದು, ಡ್ಯಾನ್ಸ್ ಮಾಡುದು ಎಲ್ಲ ಮಾಡ್ಬೇಕನ್ಸಕತ್ತತಿ. ಹೋದಳು ಹೋದಳು ಪಂಕಜ ಹೋದಳು, ಹೋದಳು ಹೋದಳು ಪಂಕಜ ಹೋದಳು. ಟಾಡಾ ಟಟಾ ಟಟ ಟಟಾ ಟಟಾ ಟಟ ಟಟ. ಜಯಕ್ಕ, ಯವ್ವ, ಯಾವಕ್ಕೆ ಬಂದ್ಲು ಯವ್ವ? ಲಗುನ ಕುರ್ಚದ ಮೇಲೆ ಕುಂದ್ರು ತಡಿ. ಯವ್ವ, ಏನ್ ಮನಿನೇ ಏನೇ ಇವ ಇದು? ಒಂದಿಟ್ಟು ಹಾಡು ಹಾಡುದು, ಡ್ಯಾನ್ಸ್ ಮಾಡುದು, ಖುಷಿ ಪಡಾಕು ಬಿಡುದಿಲ್ಲ ನೋಡು. ಬಂದ ಬಿಡ್ತಾಳ ಜಯಕ್ಕ ಅಂತ ಹೇಳಿ. ವಾವ್, ಬರ್ರಿ ಬರ್ರಿ, ಒಳಗದನ್ ಬರ್ರಿ. ಯಾರು? ಬರ್ರಿ ಒಳಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.